ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಮಕ್ಕಳು ಪ್ರತಿಯೊಬ್ಬ ತಂದೆ ತಾಯಿಗೂ ಒಂದು ದೊಡ್ಡ ಕನಸು, ನನ್ನ ಮಗ ಹಂಗಾಗಬೇಕು, ನನ್ನ ಮಗಳು ಹಿಂಗಾಗಬೇಕು. ಓಕೆ, ನಂದು ಕೂಡ ಇದೇ ಕನಸು. ಇದು ನನ್ನ ಜೀವನದಲ್ಲಿ ಸ್ವಾಮಿ ಸಮರ್ಥರು ಮಾಡಿರ್ತಕ್ಕಂಥ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಪವಾಡನ ನಿಮ್ಮ ಮುಂದೆ ನಾನಿವತ್ತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನಗೆ ಒಬ್ಬಳು ದೊಡ್ಡ ಮಗಳಿದ್ದಾಳೆ, ಅವಳ ಹೆಸರು ರೋಹಿಣಿ ಅಂತೇಳಿ. ಸೊ ಟೀನೇಜಲ್ಲಿ ತಂದೆ ತಾಯಿಯ ಮಾತು ಕೇಳದೇ ಇರೋದು ಮತ್ತು ಮನೆಯಲ್ಲಿ ಗಲಾಟೆ ಮಾಡೋದು, ಇದು ಎಲ್ಲರ ಜೀವನದಲ್ಲಿ ಕೂಡ ಒಂದು, ಎಲ್ಲರ ಮನೆಯಲ್ಲಿ ಕೂಡ ಇದು ನಡೆಯುವಂಥ ಒಂದು ಘಟನೆ. ಅದೇ ಪ್ರಕಾರ ನಮ್ಮ ಮನೆಯಲ್ಲೂ ಆವಾಗವಾಗ ಈ ಘಟನೆಗಳು ಮರುಕಳಿಸ್ತಾ ಇತ್ತು. ನನಗೆಲ್ಲೋ ಒಂದು ಕಡೆ ತುಂಬಾ ಭಯ ಇತ್ತು, ಹೆಂಗಪ್ಪ SLC ಮುಗೀತು, ಸೊ ನನ್ನ ಮಗಳದ ಮುಂದೆ ಲೈಫ್ ಹೆಂಗು. ಅಲ್ಲಿ ಇಷ್ಟು ನಾನು ಸಂಕಲ್ಪ ಮಾಡಿಕೊಂಡು ಹೊರಗಡೆ ಬಂದಿದ್ದೀನಿ. ಒಬ್ಬರು ಒಂದು ಕಾಲೇಜ್ ಬಗ್ಗೆ ನಂಗೆ ಡೀಟೇಲ್ಸ್ ಕೊಡ್ತಾರೆ, ಉಡುಪಿ ಕಾಲೇಜ್ ಬಗ್ಗೆ. ಸೊ ನನ್ನ ಮಗಳನ್ನ ನಾನು ಉಡುಪಿ ಕಾಲೇಜಿಗೆ ಸೇರಿಸ್ತೀನಿ. First PUC, second PUC ಅಲ್ಲಿ ಮುಗಿಯುತ್ತೆ. ಅದು ಹಾಸ್ಟೆಲ್ ಕಮ್ ಕಾಲೇಜ್ ಇರುತ್ತೆ. ಅಲ್ಲಿ ಏನೇ ನಮಗೆ ಟೆನ್ಷನ್ ಇರಲ್ಲ, ಏನು ಭಯನೂ ಇರಲ್ಲ, ಹಾಗೆ ಇರುತ್ತೆ. ಅಲ್ಲಿ ಸೆಕ್ಯೂರಿಟಿ, ಫುಲ್ ಸೆಕ್ಯೂರಿಟಿ ಇರುತ್ತೆ. ಸೊ ಇಂಥ ಒಂದು ಸಿಚುವೇಷನಲ್ಲಿ ನನ್ನ ಮಗಳು ಚೆನ್ನಾಗಿ ಸ್ಕೋರ್ ಮಾಡಿ ರಿಸಲ್ಟು ತರ್ತಾಳೆ. ಮುಂದೆ ಏನು ಮಾಡೋದು? ಅವಳು ಹೇಳ್ತಾಳೆ, ಇಲ್ಲ ಪಾಪ, ನಾನು ಮೈಸೂರಲ್ಲಿ ಏರೋನಾಟಿಕ್ ಕಾಲೇಜ್ ಇದೆ, ಹಿಂದೂಸ್ತಾನ್ ಕಾಲೇಜ್, ನಾನು ಅಲ್ಲಿ ಕಲಿಬೇಕು ಅಂತ ಹೇಳ್ತಾಳೆ. ಸೊ ಎಲ್ಲ ತಂದೆಗೆ ತಾಯಿಗಿದ್ದಂಥ ಭಯ ನನಗೂ ಕೂಡ ಇತ್ತು. ಹೆಂಗೆ ಓದ್ತಾರೋ ಏನು ಕತೆ ಒಂದೂ ಗೊತ್ತಾಗಲಿಲ್ಲ. ಸೊ ನಾನು, ನಮ್ಮ ವೈಫು, ನನ್ನ ಮಗಳು, ನನ್ನ ಕುಟುಂಬ ಅಕ್ಕಲಕೋಟೆಗೆ ಹೋದ್ವಿ. ಅಕ್ಕಲಕೋಟೆಗೆ ಹೋದಾಗ it's a great miracle ಏನಂದರೆ, ನಾವು ಮುಂದೆನೇ ಇದ್ದೀವಿ, ನಮ್ಗೆ ಅಭಿಷೇಕಕ್ಕೆ ಕರಿತಾ ಇಲ್ಲ. ನಮ್ಮ ಆತ್ಮೀಯರೇ ಅಂದರೆ ಅವ್ರಿಗೇನು ತಲೆಯಲ್ಲಿತ್ತು ಅಂದರೆ ಸಂತೋಷ್ ಅಭಿಷೇಕ ಮಾಡಿದ್ದಾನೆ, ಮಾಡಿಸಿದ್ದಾರೆ ಅಭಿಷೇಕ ಅಂತ, ಬಟ್ ಅಭಿಷೇಕ ಆಗಿಲ್ಲ ಅಲ್ಲಿ. ಸೊ ಹೀಗಿರೋ ಒಂದು ಸಿಚುವೇಷನಲ್ಲಿ ಕೊನೆಗೂ ಕೂಡ ಕರೆದ್ರು. ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮು ಮಹಾರಾಜ ಮುಂದೆ ಕೂತ್ಕೊಂಡು ಕಣ್ಣಲ್ಲಿ ನೀರಿಟ್ಕೊಂಡು ಅವತ್ತು ಕೇಳ್ಕೊಂಡಿದ್ದು ಒಂದೇ ಒಂದು ಮಾತು. ಸುಮಾರು 3 ವರ್ಷ ಆಯಿತು ಈ ಘಟನೆ ನಡೆದು. ಇವತ್ತಿನಿಂದ ನನ್ನ ಮಗಳನ್ನು ನಿಮ್ಮ ಧರ್ಮದ ಜೋಳಿಗೆಯಲ್ಲಿ ನಾನು ಹಾಕಿದ್ದೀನಿ, ಅವಳನ್ನು ಕಾಪಾಡ್ತಿರೋ, ದೂರ ಸರಿಸ್ತಿರೋ, ರಕ್ಷಣೆ ಮಾಡ್ತಿರೋ, ಅವಳಿಗೆ ಉನ್ನತ ಭವಿಷ್ಯ ತೋರಿಸ್ತಿರೋ, ಅವಳ ಸಂಪೂರ್ಣ ಜೀವನ ನಿಮ್ಮ ಕಾಲಿನಡಿಯಲ್ಲಿ ಹಾಕಿ ಅವಳನ್ನು ನಾನು ನಿಮ್ಮ ಕೃಪಾಶೀರ್ವಾದದಿಂದ ಮೈಸೂರಿಗೆ ಕಳಿಸ್ತೀನಿ ಅಂಥೇಳಿ ಇಷ್ಟು ಸಂಕಲ್ಪ ಮಾಡಿಕೊಂಡು ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ ಮೇಲೆ ಒಬ್ಬ ಅಜ್ಜಿ, ಅವರು ಭಿಕ್ಷೆ ಬೇಡವರು, ನನ್ನ ತಲೆ ಮೇಲೆ ಕೈ ಇಟ್ಟು, ನೀನು ಏನೇನು ಬೇಡ್ಕೊಂಡಿದೀಯಲ್ಲ, ಮಹಾರಾಜರು ನಿನ್ನ ಕೈ ಬಿಡಲ್ಲ ಹೋಗಪ್ಪ ಅನ್ನೋದೊಂದು ಮಾತು ಅವ್ರ ಬಾಯಿಂದ ಬಂತು. ಸೊ ಇಷ್ಟೆಲ್ಲ ಮುಗಿದ ಮೇಲೆ ಅವಳಿಗೆ Mysuru BE aeronautic engineer college, Hindustan ಕಾಲೇಜಲ್ಲಿ ಅವಳಿಗೆ ಸೀಟ್ ಸಿಗುತ್ತೆ, ಫೀಸು ಕಡಿಮೆ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ತಂದೆ ತಾಯಿನ ಬಿಟ್ಟು ಮೈಸೂರಲ್ಲಿದ್ದು ಓದೋದು ತುಂಬಾ ಭಯದ ಕೆಲಸ. ಬಟ್ ಇವಾಗ 3 ವರ್ಷದ ಮೇಲೆ ನನಗೆ ದೊಡ್ಡ ಬಿಗ್ಗೆಸ್ಟ್ ಮಿರಾಕಲ್ ಏನು ಅಂದರೆ 2023, 2024 ಈ 2 ವರ್ಷನೂ ನನ್ನ ಮಗಳು ಇಡೀ ಕಾಲೇಜಲ್ಲಿ ಟಾಪರ್ ಸ್ಕೋರ್ ಮಾಡಿದ್ದಾಳೆ. ನಾನು ಇದನ್ನು ಬಯಸಿರಲಿಲ್ಲ, ನಿಜವಾಗಿಯೂ ನನ್ನ ಮಗಳ ರಕ್ಷಣೆ ಬಯಸಿದ್ದೆ. ಬಟ್ ಮಹಾರಾಜರು ಅವರಿಗೆ ಒಂದು ಒಳ್ಳೆಯ ಭವಿಷ್ಯ ತೋರಿಸಿ, ನನ್ನ ಮಗಳು ಮೊನ್ನೆ ಅವರ ಮಮ್ಮಿ ಹತ್ರ ಮಾತಾಡುವಾಗ, ಅಂದರೆ ನಮ್ಮ ವೈಫ್ ಹತ್ರ ಮಾತಾಡುವಾಗ ಒಂದು ಮಾತು ಹೇಳ್ತಾಳೆ. ಏನಂತ ಅಂದರೆ, ಇಲ್ಲ ಮಮ್ಮಿ, ನಾನು ಪಪ್ಪನ ಜೊತೆ ಒನ್ಸ್ ಅಪಾನ್ ಟೈಮು ನಾನು ಜಗಳ ಮಾಡ್ತಾಯಿದ್ದೆ, ಬಟ್ ಇವಾಗ ನನಗೆ ಅನ್ನಿಸ್ತಾ ಇದೆ ನಮ್ಮ ಪಪ್ಪ ಮಾಡ್ತಾಯಿರೋದು ಸರಿ ಇತ್ತು, ನಮ್ಮ ಪಪ್ಪ ಅವಾಗ ಹಂಗೆ ಮಾಡಿರಲಿಲ್ಲ ಅಂದರೆ ನಾನು ಅಚೀವ್ಮೆಂಟ್ ಮಾಡ್ತಾಯಿರಲಿಲ್ಲ. ಬಿಕಮೆ 95, 96 ಸ್ಕೋರ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಬಟ್ ಅವಳು SLCಗೆ ಮಾಡಿರೋಂಥ ಸ್ಕೋರು ತುಂಬಾ ಕಡಿಮೆ. SLCಗಿರೋ ಸ್ಕೋರು ಡಿಗ್ರಿಗೆ ಹೋಗಿ ಆ ಮಟ್ಟಕ್ಕೆ ಹೋಗುತ್ತೆ ಅಂದರೆ ಆ ಭಗವಂತ ಸ್ವಾಮಿ ಸಮರ್ಥರು ಇದಕ್ಕೆ ದೊಡ್ಡ ದೊಡ್ಡ ಕಾರಣೀಭೂತರು. ಸೊ ಕೊನೆಗೂ ಅವಳು ನನ್ನ ಮಗಳು ಆ ಥರ ಹೇಳಿದಾಗ ಎಲ್ಲೋ ಒಂದು ಪ್ರೌಡ್ ಅನಿಸುತ್ತೆ, ಮಹಾರಾಜರು ನನ್ನ ಮಗಳನ್ನ ಕಾಪಾಡ್ತಾ ಇದ್ದಾರಪ್ಪ, ಎಲ್ಲೋ ಒಂದು ಮೂಲೆಯಲ್ಲಿ ರಕ್ಷಣೆ ಮಾಡ್ತಾಯಿದ್ದಾರೆ, ನನ್ನ ಸಂಸಾರಕ್ಕೆ ರಕ್ಷಣೆ ಮಾಡ್ತಾಯಿದ್ದಾರೆ, ನಾನು ಜನರ ಸೇವೆ ಮಾಡ್ತಾಯಿದ್ದೀನಿ, ಮಹಾರಾಜರು ನನ್ನ ಕಷ್ಟನ ಬಗೆಹರಿಸ್ತಾ ಇದ್ದಾರೆ. ಸೊ ಇಲ್ಲಿ ನಾನು ನಿಮ್ಗೆ ಹೇಳುವಂಥ ಇದು ಪ್ರಮೇಯ ಏನು ಅಂತಂದರೆ, ನೀವು ಸ್ವಾಮಿ ಸಮರ್ಥರ ಬಗ್ಗೆ 4 ಜನ ಕೇಳಿ, ನಿಮ್ಮ 4 ಕಷ್ಟನ ಸ್ವಾಮಿ ಮೇಲೆ ಬಿಟ್ಬಿಡಿ. ಖಂಡಿತವಾಗಿಯೂ ಮಹಾರಾಜರು ಪ್ರಸಾರ ಪ್ರಚಾರನ ತುಂಬಾ ಇಷ್ಟಪಡೋರು. ಅವರ ಬಗ್ಗೆ, ಅವರ ಕತೆಗಳನ್ನು, ಅವರ ಒಂದು ಪವಾಡಗಳನ್ನು ಜನರಿಗೆ ತಿಳಿಸಿ ಅವರ ಮುಂದೆ ಕರ್ಕೊಂಬರೋದು, ಸ್ವಾಮಿ ಸಮರ್ಥರ ಮುಂದೆ ಸಮಸ್ಯೆಯನ್ನು ಬಗೆಹರಿಸ್ಕೊಡೋದು, ಇದು ಸ್ವಾಮಿ ಸಮರ್ಥರು ತುಂಬ ಇಷ್ಟಪಡೋರು. ಸೊ ಅದೇ ದಾರಿನ ನಾನು ಹಿಡಿದಿದ್ದೀನಿ, ಆ ದಾರಿನ ನೀವು ಹಿಡೀರಿ. ಯಾರ್ಯಾರಿಗೆ ನನ್ನ ವೀಡಿಯೋ ನಿಮಗೆ ಲೈಕ್ ಆಗಿದೆಯೋ ಅದನ್ನು ಬೇರೆದವ್ರಿಗೆ ಫಾರ್ವರ್ಡ್ ಮಾಡಿ, ಎಲ್ರಿಗೂ ಆ ಪುಣ್ಯ ಸಿಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.